ಪ್ರದೀಪ್ ನನ್ನಿಂದ ದೂರ ಹೋಗಿದ್ದು ಒಳ್ಳೆಯದೇ ಅನಿಸುತ್ತೆ. ನಾವಿಬ್ಬರು ಸುಮ್ಮನೆ ಪ್ರೀತಿ ಪ್ರೇಮ ಅಂತ ಕ್ಲೋಸ್ ಆಗಿ ಮೂವ್ ಮಾಡಿ ಆಮೇಲೆ ನಿರಾಸೆ ಪಡೋದಕ್ಕಿಂತ ಸ್ನೇಹಿತರಾಗೆ ದೂರವಾಗಿದ್ದು ಸರಿಯಲ್ವಾ? ಸುಗಂಧಿ ಅಚ್ಚರಿಯಿಂದ ಅವಳತ್ತ ನೋಡಿದ್ಲು. ಪೂರ್ವಿ ತನಗೆ ಅರಿವಿಲ್ಲದೆ ಅವಳ ಮನದ ಭಾವನೆಗಳನ್ನು ತೋಡಿಕೊಂಡಿದ್ಲು. ಸುಗಂಧಿ ಏನು ಹೇಳದಿದ್ರೂ ಅವಳ ತುಟಿಗಳಲ್ಲಿ ಕಿರುನಗೆ ಹಾಸ್ಯವಾಡುತ್ತಿತ್ತು. ಪೂರ್ವಿ ರೂಮ್ನಲ್ಲಿ ಕುಳಿತು ಓದಿಕೊಳ್ಳುತ್ತಿದ್ದಾಗ ಮುಂಬಾಗಿಲ ಬಳಿ ಅತ್ತೆಯ ಧ್ವನಿ ಕೇಳಿಯೇ ಮನೋರಮ್ಮ ಯಾವುದೋ ಸುದ್ದಿ ಹೊತ್ತು ತಂದಿರುವಳೆಂದು ಅರಿತಳು. ಒಂದು ತಿಂಗಳ ಹಿಂದೆಯೇ ಅವಳ ಹೌಸ್ ಸರ್ಜನ್ಸಿ ಮುಗಿದು ಡಿಗ್ರಿ ಸರ್ಟಿಫಿಕೇಟ್ ದೊರಕಿತು. ಪೂರ್ವಿ ಈ ಖಾಸಗಿ ನರ್ಸಿಂಗ್ ಹೋಮ್ನಲ್ಲಿ ಡ್ಯೂಟಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ಲು. ಜೊತೆಗೆ ಪೋಸ್ಟ್ ಗ್ರಾಜ್ಯುಯೇಟ್ ಪರೀಕ್ಷೆಗೂ ಕಟ್ಟಿದ್ದರಿಂದ ಹಗಲಿರುಳು ಕಷ್ಟಪಟ್ಟು ಓದುತ್ತಿದ್ಲು. ಪೂರ್ವಿ, ನೋಡು ಮನೋರಮ್ಮ ನಿನ್ನ ಜೊತೆ ಮಾತನಾಡಬೇಕಂತೆ ಮುರಳಿ ಹೇಳಿದಾಗ ಪೂರ್ವಿ ಅಲ್ಲಿಂದಲೇ ಕೂಗಿದ್ಲು. ಇಲ್ಲೇ ಕಳಗ್ಸಿಯಪ್ಪ. ನಾಳೆ ನೀನು ದೊಡ್ಡ ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡಿದರೆ ನಾನು ಅಪಾಯಿಂಟ್ಮೆಂಟ್ ತಗೊಂಡೇ ಬರಬೇಕಾಗುತ್ತೇನೋ ಎಂದು ಹಂಗಿಸುತ್ತಾ ಮನೋರಮ್ಮ ಅವಳ ರೂಮಿಗೆ ಬಂದರು. ನಾನು ದೊಡ್ಡ ಡಾಕ್ಟರ್ ಆದಾಗ ನಿಮ್ಮನ್ನೇ ನನ್ನ ಅಸಿಸ್ಟೆಂಟ್ ಆಗಿ ಮಾಡ್ಕೊಳ್ತೇನೆ ಬಿಡಿ, ಪೂರ್ವಿ ನಗುತ್ತಾ ಅವರ ಮುಂದೆ ಕುಳಿತಳು. ಏನೋ ಮಾತನಾಡಬೇಕು ಅಂದ್ರಂತೆ, ಯಾಕೆ ನಿಮ್ಮಪ್ಪ ನಿನಗೇನು ಹೇಳಲೇ ಇಲ್ವಾ? ಇವತ್ತು ಸಂಜೆ ಮನೆಯಲ್ಲೇ ಇರು, ನಮ್ಮ ಅಶೋಕ್ ಹುಡುಗನ ಮನೆಯವರನ್ನೆಲ್ಲ ಕರ್ಕೊಂಡು ಬರ್ತಿದ್ದಾನೆ. ನನ್ನ ಬಗ್ಗೆ ನಿನಗೆ ಗೌರವ ಇದ್ದರೆ ಈ ಸಲ ನನ್ನ ಮಾತು ಮೀರಬಾರ್ದು. ನಿಮ್ಮ ಮಾತು ಮೀರೋ ಪ್ರಶ್ನೆ ಬೇರೆ, ಆದರೆ ನನಗೀಗಲೇ ಮದುವೆ ಬೇಡ ಅತ್ತೆ, ಪೂರ್ವಿ ಬೇಸರದಿಂದ ನುಡಿದ್ಲು. ನಿನಗೆ ವಯಸ್ಸೆಷ್ಟು ಗೊತ್ತಾ? ಇಪ್ಪತ್ತೆರಡು ವರ್ಷಕ್ಕೆ ನನಗೆ ಅಶೋಕ್ ಹುಟ್ಟಿದ್ದು. ಮನೋರಮ್ಮ ಹೇಳಿದಾಗ ಪೂರ್ವಿ ತುಂಟನಗೆ ಬೀರಿದ್ಲು. ನನಗೇನಾದರೂ ಈಗ ಹಾಗಾದರೆ ನೀನು ಅಪ್ಪ ನನ್ನನ್ನು ಮನೆ ಬಿಟ್ಟು ಓಡಿಸ್ಬಿಡ್ತೀರಲ್ಲ. ಸುಮ್ಮನೆ ತರಲೆ ಮಾಡಬೇಡ. ಮುರುಳಿಗೆ ನಿನ್ನ ಬಗ್ಗೆ ತುಂಬ ಯೋಚನೆ ಹತ್ಕೊಂಡಿದೆ. ನಿನ್ನನ್ನು ಒಂದು ಕಡೆ ಸೇರಿಸ್ಬಿಟ್ರೆ ಅವನಿಗೂ ನೆಮ್ಮದಿ ಅಲ್ವಾ? ಅಯ್ಯೋ, ಹೆಣ್ಮಕ್ಳು ಆರಾಮವಾಗಿ ತಂದೆ ತಾಯಿ ಹತ್ರ ಇದ್ದರೆ ಈ ಜನಗಳಿಗೆ ಅದೇನು ಹೊಟ್ಟೆ ಉರಿನೋ. ಅದು ಸರಿ, ಅಪ್ಪನಿಗೆ ನೆಮ್ಮದಿ ಕೆಡಿಸೋ ಅಂಥ ಕೆಲಸ ನಾನೇನು ಮಾಡಿದ್ದೀನಿ? ಪೂರ್ವಿ ಖಾರವಾಗಿ ಹೇಳಿದಾಗ ಮನೋರಮ್ಮ ಅವಳತ್ತ ದೂರ ದೂರ ನೋಡಿದ್ರು. ನೀನು ನಿಮ್ಮಮ್ಮನ ಮಗಳಾಗಿರೋದೇ ಸಾಲ್ದಾ? ನಿನ್ನ ಮದುವೆ ಅಷ್ಟು ಸುಲಭವಾಗಿ ಆಗುತ್ತೆ ಅಂತ ತಿಳ್ಕೊಂಡಿದ್ಯಾ? ಆಗದೆ ಹೋದರೆ ಕತ್ತೆ ಬಾಲ ಹೋಯಿತು. ಪೂರ್ವಿ ಮೊಟಕಾಗಿ ಉತ್ತರಿಸಿ ಪುನಃ ಪುಸ್ತಕದತ್ತ ಗಮನ ಹರಿಸಿದಾಗ ಮನೋರಮ್ಮ ಅದನ್ನು ಅವಳ ಕೈಯಿಂದ ಕಿತ್ಕೊಂಡ್ರು. ನನ್ನ ಮಾತಿಗೆ ನೀನು ಇಷ್ಟೇನಾ ಬೆಲೆ ಕೊಡೋದು? ತಾಯಿ ಇಲ್ಲದ ಮಗು ಅಂತ ಎತ್ತಿ ಆಡಿಸಿದಕ್ಕೆ ನೀನು ಹೀಗೇನಾ ಮಾತನಾಡೋದು? ಅತ್ತೆ, ನಿನ್ನ ಕುರುಡು ಪ್ರೀತಿಯಿಂದ ನನ್ನ ಬದುಕನ್ನೇ ಹಾಳು ಮಾಡ್ತಿದೀಯ. ಈಗ ನೀನು ಅಶೋಕ್ ನನಗೆ ಪ್ರಪೋಸ್ ಮಾಡ್ತಾ ಇರೋ ವ್ಯಕ್ತಿ ಎಂ ಬಿ ಎ ಮಾಡಿದ್ದಾರೆ, ಬಿಸ್ನೆಸ್ ಮಾಡ್ತಿದ್ದಾರೆ. ಎಂ ಬಿ ಎಗೂ ಎಂ ಬಿ ಬಿ ಎಸ್ಗೂ ಸೂಟ್ ಆಗುತ್ತಾ? ನನ್ನ ಮದುವೆ ಆಗೋ ವ್ಯಕ್ತಿಗೂ ನನ್ನ ವೃತ್ತಿಗೂ ಹೊಂದಾಣಿಕೆ ಇರಬೇಕು ಅತ್ತೆ.
ಈಗ ನಾವೆಲ್ಲ ಮದುವೆ ಆಗಿ ಸಂಸಾರ ಮಾಡ್ತಿಲ್ವಾ? ನಿನ್ನನ್ನು ಕಟ್ಕೊಳ್ಳೋನು ಜೋರಾಗಿಲ್ಲದೇ ಇದ್ದರೆ ಅವನನ್ನು ಮೂರು ಕಾಸಿಗೆ ಮಾರು ಬಂದ್ಬಿಡ್ತೀಯ. ಮನೋರಮ್ಮ ದನಿ ಏರಿಸಿದಾಗ ಪೂರ್ವಿ ಮೌನ ತಾಳಿದ್ಲು. ತಂದೆ ಅತ್ತೆಗೆ ನನ್ನ ಬಗ್ಗೆ ತುಂಬ ಅಸಮಾಧಾನವಾಗಿದೆ ಎಂದು ಪೂರ್ವಿಗೆ ತಿಳಿದಿತ್ತು. ಆದರೆ ಅವರನ್ನು ಮೆಚ್ಚಿಸಲು ತನ್ನ ಧೈರ್ಯಗಳನ್ನು ಬಲಿ ಕೊಡಲು ಅವಳು ಸಿದ್ಧಳಾಗಿರಲಿಲ್ಲ. ಅವಳು ಪಿ ಜಿ ಎಕ್ಸಾಮ್ ಮಾಡಿ ಫಲಿತಾಂಶಕ್ಕಾಗಿ ಕಾಯುತ್ತಿದ್ಲು. ಅವಳು ಓದು ವ್ಯರ್ಥವಾಗಲಿಲ್ಲ. ಫಲಿತಾಂಶ ಪ್ರಕಟವಾದಾಗ ಅವಳಿಗೆ ಡಿಪ್ಲೊಮೊ ಇನ್ ಅನಸ್ತೇಷಿಯಾದಲ್ಲಿ ದಾವಣಗೆರೆಯಲ್ಲಿ ಪಿ ಜಿ ಮಾಡಲು ಸೀಟ್ ಸಿಕ್ಕಿತು. ಮುರಳಿಗೆ ಅವಳನ್ನು ಬೇರೆ ಊರಿಗೆ ಕಳುಹಿಸಲು ಅಷ್ಟೊಂದು ಇಷ್ಟವಿರಲಿಲ್ಲ. ನನಗೆ ಈ ಸೀಟು ಸಿಕ್ಕಿರೋದೇ ಹೆಚ್ಚು, ನನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಕಳಿಸ್ಕೊಡಿಯಪ್ಪ. ಮಗಳ ಹಠ ಅರಿತಿದ್ದ ಮುರಳಿ ಹೆಚ್ಚು ವಾದಿಸದೆ ಒಪ್ಪಿಗೆ ನೀಡಿದ. ಮನೋರಮ ಮುಖ ಊದಿಸಿಕೊಂಡು ಕುಳಿತಿದ್ರು. ಅವರಿಗಂತೂ ಪೂರ್ವಿ ಪರ ಊರಿನಲ್ಲಿ ಓದೋದು ಕೊಂಚವೂ ಇಷ್ಟವಿರಲಿಲ್ಲ. ಈ ಮುರಳಿ ಮಗಳನ್ನು ಹೋದ ದಾರಿಗೆ ಬಿಡ್ತಿದ್ದಾನೆ, ಅನುಭವಿಸಲಿ, ಒಂದ್ಸಲ ಆಗಿರೋದು ಸಾಲದು ಎಂದು ಗೊಣಗಿಕೊಂಡು ಸುಮ್ಮನಾದನು. ಪೂರ್ವಿ ದಾವಣಗೆರೆಗೆ ಹೊರಡೋದು ನಿಶ್ಚಯವಾಗಿತ್ತು. ಅವಳ ಜೊತೆ ಸುಗಂಧಾಳಿಗೂ ಗೈನಕಾಲಜಿಯಲ್ಲಿ ಡಿಪ್ಲೊಮೊ ಮಾಡಲು ದಾವಣಗೆರೆಯಲ್ಲೇ ಸೀಟ್ ಸಿಕ್ಕಿತು. ಪ್ರಭಾಗೆ ಈ ಬಾರಿ ಯಾವುದರಲ್ಲೂ ಸೀಟ್ ದೊರಕಲಿಲ್ಲ. ಅರ್ಚನಾ ಯಾವುದಕ್ಕೂ ಅಪ್ಲೈ ಮಾಡದೆ ಸ್ವಂತವಾಗಿ ಕ್ಲಿನಿಕ್ ನಡೆಸುತ್ತಿದ್ಲು. ಮಗಳೊಡನೆ ಸುಗಂಧಾಳು ದಾವಣಗೆರೆಗೆ ಹೊರಟಿರೋದು ಮುರಳಿಗೆ ತುಂಬ ಸಮಾಧಾನವಾಯಿತು. ಅಪ್ಪ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಬಿಡುವಾದಾಗ ಕಾಗದ ಬರೆಯಿರಿ. ಸಾಧ್ಯವಾದಷ್ಟು ಆಗಾಗ ನಾನು ಬೆಂಗಳೂರಿನಿಂದ ಬರೋದಕ್ಕೆ ಪ್ರಯತ್ನಿಸ್ತೇನೆ, ಪೂರ್ವಿ ತಂದೆಗೆ ಸಾರಿ ಸಾರಿ ಹೇಳಿದ್ಲು. ಪೂರ್ವಿ, ನಿನಗೇನಾದರೂ ಹಣ ಬೇಕಿದ್ರೆ ಕೇಳು, ಮುರಳಿ ಅಕ್ಕರೆಯಿಂದ ವಿಚಾರಿಸಿದ. ಇಲ್ಲಪ್ಪ, ನಮಗೆ ಹೇಗಿದ್ರೂ ಸಪ್ಲಿಮೆಂಟಿ ಕೊಡ್ತಾರೆ. ನನ್ನ ಅಕೌಂಟ್ನಲ್ಲಿ ಐದು ಸಾವಿರ ಇದೆ, ಸದ್ಯಕ್ಕೆ ನನಗೆ ಅಷ್ಟು ಸಾಕ್ಬಿಡಿ, ಪೂರ್ವಿ ನಯವಾಗಿ ನಿರಾಕರಿಸಿದ್ಲು. ತಾನು ಓದಿ ಮುಗಿಸಿದ ಮೇಲೂ ಅವರಿಗೆ ಆರ್ಥಿಕವಾಗಿ ತೊಂದರೆ ಕೊಡಲು ಅವಳಿಗೆ ಮನಸ್ಸಾಗಲಿಲ್ಲ. ಪೂರ್ವಿಯನ್ನು ಹೊತ್ತ ಬಸ್ ಚಲಿಸಿದಾಗ ಮುರಳಿಗೆ ಭಾವುಕತೆಯಿಂದ ಗಂಟಲು ತುಂಬಿ ಬಂತು. ಇಪ್ಪತ್ತೆರಡು ವಸಂತಗಳು ಮಾತುಕತೆ, ನಗು, ಆಟ ಪಾಠಗಳಿಂದ ತನ್ನ ಬದುಕು ತುಂಬಿದ ಮಗಳು ಮೊದಲ ಬಾರಿ ತನ್ನನ್ನು ಅಗಲಿ ಹೋಗುತ್ತಿರುವುದು ಅವನಿಗೆ ದುಃಖವಾಗಿತ್ತು. ಮರುಕ್ಷಣ ತನ್ನ ವರ್ತನೆಗೆ ನಗು ಬಂದಿತು. ಹೆಣ್ಮಕ್ಕಳು ಎಂದಿದ್ರೂ ಬೇರೆ ಮನೆಗೆ ಹೋಗುವವರು. ಇಂದಲ್ಲ ನಾಳೆ ಪೂರ್ವಿ ಬೇರೆಯವರ ಮನೆ ಬೆಳಗುವವಳು. ಬದುಕಿನಲ್ಲಿ ಕಳೆದುಕೊಳ್ಳಲೆಂದೇ ಹುಟ್ಟಿದಂಥ ದುರದೃಷ್ಟವಂತ ನಾನು. ಮುರಳಿ ಇನ್ನೂ ರೆಡಿಯಾಗಿಲ್ವೇನೋ? ನಾವು ಅವರ ಮನೆಗೆ ಆರು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದೀವಿ. ಅವರನ್ನು ಕಾಯಿಸೋ ಹಾಗೆ ಮಾಡೋದು ತಪ್ಪಲ್ವಾ? ಮನು ಎಲ್ಲಿ ಹೋದ್ಲು? ಮುರುಳಿಯ ತಾಯಿ ಕಮಲಮ್ಮ ಸಂಭ್ರಮದಿಂದ ಮಗನಿಗೆ ಹೆಣ್ಣು ನೋಡಲೆಂದೇ ತಯಾರಿ ನಡೆಸುತ್ತಿದ್ರು. ಬಂದೆ ಅಮ್ಮ, ಈ ಸೆರಗು ನಿಲ್ತಾನೇ ಇಲ್ಲ, ಒಂದು ಪಿನ್ನಿದ್ರೆ ಕೊಡು. ಮನೋರಮ್ಮ ಸೀರೆಯನ್ನು ಸರಿಪಡಿಸಿಕೊಳ್ಳುತ್ತಾ ಬಂದ್ಲು. ಅಷ್ಟರಲ್ಲಿ ಮುರುಳಿಯು ಸಿದ್ಧನಾಗಿ ಹೊರಬಂದಾಗ ಕಮಲಮ್ಮ ಅವನನ್ನು ಕಣ್ಣರಳಿಸಿ ನೋಡಿದ್ರು. ಇದೇನು ಇಷ್ಟು ಸಾಧಾರಣವಾದ ಪ್ಯಾಂಟ್ ಶರ್ಟ್ ಹಾಕೊಂಡಿದೀಯಾ? ಬೇರೆ ಯಾವುದು ಇರಲಿಲ್ವಾ?
ಮುರಳಿ ನಸುನಕ್ಕು ತನ್ನ ಕಡುನೀಲಿ ಪ್ಯಾಂಟ್, ಬಿಳಿ ಬಣ್ಣದ ಅರ್ಧ ತೋಳಿನ ಶರ್ಟನ್ನು ನೋಡ್ಕೊಂಡ. ಯಾಕೆ, ಇದೇನಾಗಿದೆ? ನಾನು ಸಿಂಪಲ್ ಆಗಿದ್ರೆ ಆ ಹುಡುಗಿ ಒಪ್ಪಲ್ವಾ? ಅಮ್ಮ, ನೀನು ಎಷ್ಟು ಹೇಳಿದ್ರೂ ಅಷ್ಟೆ. ಅವನ ಬುದ್ಧಿ ನಿನಗೆ ಗೊತ್ತಲ್ವಾ? ಅವನು ಯಾವತ್ತಾದರೂ ಶಿಸ್ತಾಗಿ ಅಲಂಕಾರ ಮಾಡ್ಕೊಂಡಿರೋದು ನೋಡಿದ್ಯಾ? ಇವನನ್ನು ನೋಡಿದ್ರೆ ಇವನು ಸಿ ಎ ಮಾಡಿ ಆಡಿಟರ್ ಆಗಿದ್ದಾನೆ ಅಂತ ಯಾರೂ ನಂಬಲ್ಲ. ಮನೋರಮ್ಮ ಕೊಂಕು ನುಡಿದ್ಲು. ಬಟ್ಟೆ ಬರಿಯಲ್ಲಿ ಮನುಷ್ಯನ ಯೋಗ್ಯತೆ ಅಳೆಯಬಾರದು ಮನು. ಅವನ ಗುಣ ಸ್ವಭಾವ ಮುಖ್ಯ. ನಮ್ಮ ಮುರಳಿ ಅಂತ ಹುಡುಗನ ಕೈ ಹಿಡಿಯೋಳು ನಿಜವಾಗಿಯೂ ಪುಣ್ಯವಂತೆ. ಕಮಲಮ್ಮ ಹೆಮ್ಮೆಯಿಂದ ನುಡಿದಿದ್ರಲ್ಲಿ ಏನೂ ಆಶ್ಚರ್ಯವಿರಲಿಲ್ಲ. ಮುರಳಿ ಮೊದಲಿನಿಂದಲೂ ಸರಳ ಜೀವಿ, ಮೃದು ಮನಸ್ಸಿನ ಭಾವಕ ವ್ಯಕ್ತಿ. ಚಿಕ್ಕಂದಿನಿಂದಲೂ ಸಂಗೀತ ಎಂದರೆ ಪಂಚಪ್ರಾಣ. ಮನೋರಮ್ಮಳಿಗೆ ಸಂಗೀತ ಕಲಿಸಿಕೊಡಲೆಂದೇ ಬಂದ ಸಂಗೀತದ ಮೇಷ್ಟ್ರು ಬಳಿ ಮುರಳಿಯ ಅಭ್ಯಾಸ ನಡೆಯಿತು. ಮನೋರಮ್ಮ ಮಾತ್ರ ಒಂದು ತಿಂಗಳು ಹೇಳಿಸಿಕೊಳ್ಳಲಿಲ್ಲ. ಅಯ್ಯೋ, ಮಾಯಾಮಾಳವ ರಾಗದಲ್ಲಿ ಸರಿಗಮಪದನಿಸ ಅಂತ ಯಾರು ಹಾಡೋರು, ನನ್ನ ಕೈಯಲ್ಲಿ ಆಗಲ್ಲ ಎಂದು ಸಂಗೀತಕ್ಕೆ ನಮಸ್ಕಾರ ಹಾಕ್ಬಿಟ್ಲು. ಮುರಳಿ ಹತ್ತನೆಯ ಕ್ಲಾಸಿಗೆ ಬರುವ ಹೊತ್ತಿಗೆ ಸಂಗೀತದ ವಿದ್ವತ್ ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣನಾಗಿದ್ದ. ಕೆಲವು ಸಮಾರಂಭಗಳಲ್ಲಿ, ದೇವಸ್ಥಾನಗಳಲ್ಲಿ, ಗಣೇಶೋತ್ಸವ, ರಾಮೋತ್ಸವ ಮುಂತಾದ ವಿಶೇಷ ಕಾರ್ಯಕ್ರಮಗಳಲ್ಲಿ ಅವನ ಸಂಗೀತ ಕಚೇರಿ ನಡೆಯುತ್ತಿತ್ತು. ಓದಿನಲ್ಲೂ ಹಿಂದುಳಿಯದೆ ಮುರಳಿ ಎಂ ಕಾಂ ಮುಗಿಸಿ ಸಿ ಎ ಪೂರ್ಣಗೊಳಿಸಿದ. ಆಡಿಟರ್ ಆಗಿ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಪಡೆದ. ಸ್ವಾಭಾವಿಕವಾಗಿ ಮುರಳಿ ಮಿತಭಾಷಿ, ಏಕಾಂತ ಪ್ರಿಯ. ತನ್ನ ಕೆಲಸ, ಸಂಗೀತ ಬಿಟ್ಟರೆ ಬೇರೆ ಪ್ರಪಂಚ ಅರಿಯದ ಸಾತ್ವಿಕ ಜೀವಿ. ಅಕ್ಕ ಮನೋರಮ್ಮಳಿಗೆ ಮದುವೆಯಾಗಿ ಐದು ವರ್ಷಗಳಾದರೂ ಮುರಳಿ ತನ್ನ ಮದುವೆಯ ಬಗ್ಗೆ ಇನ್ನೂ ಮನಸ್ಸು ಮಾಡಿರಲಿಲ್ಲ. ವಿವಾಹ ಬಂಧನದಲ್ಲಿ ಸಿಲುಕಿದ್ರೆ ತನ್ನ ಭಾವಕ ಪ್ರಪಂಚಕ್ಕಲ್ಲಿ ಧಕ್ಕೆ ಬರೋದು ಎಂಬ ಅಂಜಿಕೆ ಒಂದು ಕಡೆಯಾದರೆ, ತನ್ನ ಸ್ವಭಾವಕ್ಕೆ ಹೊಂದಿಕೊಳ್ಳುವಂಥ ಹೆಣ್ಣು ಸಿಗ್ತಾಳೆಯೇ ಎಂಬ ಅಳುಕು ಮತ್ತೊಂದು ಕಡೆ. ಹೀಗಾಗಿ ಅವನ ಮದುವೆಯ ಮಾತುಕತೆ ಮುಂದೂಡುತ್ತಲೇ ಇತ್ತು. ಕೊನೆಗೆ ಕಮಲಮ್ಮ ಹಠ ಮಾಡಿ ವಧು ಪರೀಕ್ಷೆಗೆ ಹೊರಡಲು ಮಗನನ್ನು ಒಪ್ಪಿಸಿದ್ಲು. ಹುಡುಗಿಯ ಮನೆಯವರು ಕಮಲಮ್ಮನ ಗಂಡನ ಕಡೆಯಿಂದ ದೂರದ ಸಂಬಂಧಿಕರು. ಅವರಿಗೆ ನಾಲ್ಕು ಜನ ಹೆಣ್ಮಕ್ಕಳು: ಸೌಮ್ಯ, ಸೌಜನ್ಯ, ಸೌರಭ, ಸೌಭಾಗ್ಯ. ಮೂರು ಹೆಣ್ಣು ಮಕ್ಕಳಿಗೂ ಮದುವೆಯಾಗಿತ್ತು. ಈಗ ಉಳಿದವಳು ಸೌಭಾಗ್ಯ ಹುಡುಗಿ. ಅಪರಿಮಿತ ಚೆಲುವೆ ಎನ್ನುವ ಮಾತು ಕೇಳಿ ಕಮಲಮ್ಮನ ಮನದಲ್ಲಿ ಆಶಾಕಿರಣ ಮೂಡಿತು. ಮುರಳಿ ಕನಸುಗಾರ. ಚೆಲುವಾದ ಹೆಣ್ಣನ್ನು ನಿರಾಕರಿಸುವ ಎದೆಗಾರಿಕೆ ಖಂಡಿತ ಅವನಲ್ಲಿ ಇರಲಾರದು ಎಂಬ ದೃಢ ನಂಬಿಕೆಯಿಂದಲೇ ಮಗನನ್ನು ಹೊರಡಿಸಿದ್ರು.
ಮನೋರಮ್ಮಳನ್ನು ಅವಳ ಮಗ ಅಶೋಕನನ್ನು ಜೊತೆಗೆ ಕರೆದೊಯ್ಯೋದೆಂದು ತೀರ್ಮಾನವಾಗಿತ್ತು. ಮುರುಳಿ ತಾಯಿಯ ಮಾತಿಗೆ ಕಟ್ಟು ಬಿದ್ದು ಒಲ್ಲದ ಮನಸ್ಸಿನಿಂದ ಹೊರಟಿದ್ರೂ ತಮಗೆಲ್ಲ ತಿಂಡಿ ತಂದಿಟ್ಟ ಸೌಭಾಗ್ಯಳ ರೂಪ ಕಂಡು ಸ್ತಬ್ಧನಾದ. ಅಬ್ಬಾ, ಎಂಥ ಸೊಬಗು! ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸಿದ್ರೂ ಯಾವ ಕುಂದು ಹುಡುಕಲಾಗದಂಥ ಸೌಂದರ್ಯ ರಾಶಿ. ಓ, ಇಂಥ ಹೆಣ್ಣು ತನ್ನಂಥ ಸಾಮಾನ್ಯದವನನ್ನು ಮೆಚ್ಚಿ ಬರುವಳೆ? ಅವನ ನೋಟ ಅವಳನ್ನು ಬಿಟ್ಟು ಬೇರೆಡೆ ತಿರುಗಲಿಲ್ಲ. ನಾವು ಮೂರು ಮೂರು ಮಕ್ಕಳ ಮದುವೆ ಮಾಡಿ ಬರಿಗೈಯಲ್ಲಿದ್ದೀವಿ. ತಾಯಿ, ಸರಳವಾಗಿ ದೇವಸ್ಥಾನದಲ್ಲಿ ಮದುವೆ ಶಾಸ್ತ್ರ ಮಾಡಿಕೊಡ್ತೇವೆ. ಅದಕ್ಕಿಂತ ಹೆಚ್ಚಿಗೆ ವರದಕ್ಷಿಣೆ ವರೋಪಚಾರ ಏನು ಕೊಡೋ ಸ್ಥಿತಿಯಲ್ಲಿ ನಾವಿಲ್ಲ. ಸೌಭಾಗ್ಯಳ ತಂದೆ ರಂಗರಾಯರು ನಮ್ರತೆಯಿಂದ ನುಡಿದಾಗ ಕಮಲಮ್ಮ ಮಗನತ್ತ ನೋಡಿದ್ರು. ಅವನ ದೃಷ್ಟಿ ಸೌಭಾಗ್ಯನಳತ್ತಲೇ ಕೇಂದ್ರೀಕೃತವಾಗಿರೋದು ಕಂಡಾಗ ಅವರ ಬಾಯಿ ಬಿಗಿಯಾಯಿತು. ಆಯಿತು, ನಿಮಗೆ ಅನುಕೂಲವಾದಂತೆ ಮಾಡಿಕೊಡಿ. ನನಗೆ ಮುರಳಿ ಒಬ್ಬನೇ ಗಂಡು ಮಗ. ಒಳ್ಳೆ ಮನೆತನದ ಹುಡುಗಿ ಸೊಸೆಯಾಗಿ ಬಂದರೆ ನನಗಷ್ಟೇ ಸಾಕು. ಬಡತನ ಸಿರಿತನ ಶಾಶ್ವತವೇ ಎಂದು ದೇಶವಾರಿ ನಗೆ ಬೀರುತ್ತಾ ಹೇಳಿದರು. ಸೌಭಾಗ್ಯಳು ಪ್ರಸಿದ್ಧ ಖಾಸಗಿ ಕಂಪನಿಯೊಂದರಲ್ಲಿ ಟೈಪಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಾಳೆಂದು ತಿಳಿದೇ ಅವರಿಗೆ ಸಮಾಧಾನವಾಗಿತ್ತು. ಸೌಭಾಗ್ಯ ಏನು ಹೇಳದೆ ಕುಳಿತಿದ್ರೂ ಅವಳ ಮುಖ ಪೆಚ್ಚಗಾಗಿದ್ದನ್ನು ಮುರಳಿ ಗಮನಿಸಿದ. ಸ್ವಭಾವತಃ ಸಂಕೋಚ ಪ್ರವೃತ್ತಿಯಾದ ಅವನಿಗೆ ಅದನ್ನು ಬಾಯಿ ಬಿಟ್ಟು ಹೇಳುವ ಧೈರ್ಯ ಬರಲಿಲ್ಲ. ಅಂದೇ ಒಳ್ಳೆಯ ದಿನವಾದುದರಿಂದ ಕಮಲಮ್ಮ ಸಂಜೆಯೇ ಲಗ್ನಪತ್ರಿಕೆಯ ಶಾಸ್ತ್ರ ಏರ್ಪಡಿಸಿದ್ರು. ಮುರಳಿ ಬಹಳ ಆಸಕ್ತಿಯಿಂದ ಸೌಭಾಗ್ಯಳ ಹಾಲು ಬಿಳುಪಿನ ಮೈಬಣ್ಣಕ್ಕೆ ಒಪ್ಪುವಂಥ ಕಡು ನೇರಳೆ ಬಣ್ಣದ ಮೈಸೂರು ಸಿಲ್ಕ್ ಸೀರೆ ಆರಿಸಿ ತಂದಿದ್ದ. ಅವಳು ಅಂದೇ ಅದನ್ನು ಉಟ್ಟು ತನ್ನ ಕಣ್ಣಿಗೆ ಹಬ್ಬವನ್ನುಂಟು ಮಾಡಲಿ ಎನ್ನುವ ಆಸೆ ಅವನ ಹೃದಯದಲ್ಲಿ ತುಂಬಿತ್ತು. ಇದನ್ನು ಉಟ್ಕೊಂಡ್ ಬಾಮ್ಮ, ಕಮಲಮ್ಮ ಅವಳ ಕೈಗೆ ಸೀರೆಯನ್ನು ಇಟ್ಟು ಹೇಳಿದಾಗ ಅವಳು ಬೇಡದ ವಸ್ತುವನ್ನು ಪಡೆಯುವಂತೆ ಅದನ್ನು ನಿರ್ಲಕ್ಷ್ಯದಿಂದ ಎತ್ಕೊಂಡು ಒಳಗೆ ಹೋದ್ಲು. ಹತ್ತು ನಿಮಿಷಗಳಲ್ಲೇ ಅವಳು ಸೀರೆ ಉಟ್ಟು ಬಂದಾಗ ಅವಳ ದೇಹಕಾಂತಿಗೆ ಬಳಕುವ ಮೈ ಮಾಟಕ್ಕೆ ತಕ್ಕ ಸೀರೆಯನ್ನೇ ಆರಿಸಿದವನೆಂದು ಮುರಳಿಗೆ ಹೆಮ್ಮೆ ಆಯಿತು. ಆದರೆ ತನಗೆ ಒಲ್ಲದ ವಸ್ತ್ರವನ್ನು ಮೈ ಮೇಲೆ ಸುತ್ತಿಕೊಂಡಂತೆ ಮುಜುಗರ ಎದ್ದು ಕಾಣುತ್ತಿದ್ದ ಅವಳ ಮುಖಭಾವ ಕಂಡಾಗ ಅವನ ಉತ್ಸಾಹವೆಲ್ಲ ಬತ್ತಿ ಹೋಯಿತು. ಅಮ್ಮ, ಸೌಭಾಗ್ಯಳಿಗೆ ಈ ಮದುವೆ ಇಷ್ಟವಿಲ್ಲ. ಯಾಕೋ ತುಂಬ ಮಂಕಾಗಿ ಕೂತಿರ್ತಾಳೆ. ಮನೆಗೆ ಬಂದಮೇಲೆ ತಾಯಿಯ ಮುಂದೆ ತನ್ನ ಸಂದೇಹವನ್ನು ತೋಡ್ಕೊಂಡಾಗ ಕಮಲಮ್ಮ ಅದನ್ನು ತಳ್ಳಿ ಹಾಕಿದ್ರು. ಅವಳ ತಂದೆ ಅಷ್ಟೊಂದು ಅನುಕೂಲಸ್ಥರಲ್ಲ, ಅದಕ್ಕೆ ಅವಳಿಗೆ ಬೇಸರ ಆಗಿರಬಹುದು. ತುಂಬಿದ ಮನೆಯಲ್ಲಿ ಬೆಳೆದು ಕಷ್ಟ ಕಂಡ ಹುಡುಗಿ ಚೆಲ್ಚೆಲ್ಲಾಗಿರದೆ ಗಂಭೀರವಾಗಿದ್ದಾಳೆ ಅಷ್ಟೆ. ಬಡವರ ಮನೆ ಹೆಣ್ಣಾದರೆ ನಮಗೂ ಹೊಂದ್ಕೊಳ್ತಾರೆ ಕಣೋ. ಅದಕ್ಕೆ ನಾನು ಇವಳನ್ನೇ ಒಪ್ಕೊಂಡಿದ್ದು. ಒಂದೊರೆ ಆಸ್ತಿ ಹಣ ಹೊತ್ಕೊಂಡು ಬರೋ ಹುಡುಗಿ ಇಲ್ಲಿ ಬಂದು ದೊಡ್ಡಸ್ತಿಕೆ ತೋರಿಸಿದ್ರೆ ನಮಗೆ ಸರಿ ತೂಗ್ಸೋಕ್ಕಾಗತ್ತಾ, ನೀನೇ ಹೇಳು.
ಮುರಳಿಗೂ ತಾಯಿಯ ಮಾತು ಸೂಕ್ತವೆನಿಸಿತು. ಮನೋರಮ್ಮ ಒಬ್ಬಳೇ ಮೂಗೆಳೆದ್ಲು. ನಮ್ಮ ಮುರಳಿಗೆ ಅಷ್ಟು ರೂಪವತಿಯಾದ ಹುಡುಗಿ ಯಾಕೋ? ರೂಪಕ್ಕಿಂತ ಗುಣ ಮುಖ್ಯ. ಆ ಹುಡುಗಿ ಬಾಯಿ ತೆರೆದ್ರೆ ಮುತ್ತು ಸುರಿದು ಹೋಗುತ್ತೆ ಅನ್ನೋ ಹಾಗೆ ನಾನು ಎಷ್ಟೇ ಮಾತನಾಡ್ಸಿದ್ರೂ ಗುಮ್ ಅಂತ ಕೂತೇ ಇದ್ಲು. ಕಮಲಮ್ಮ, ಮುರಳಿ ಇಬ್ಬರೂ ಅವಳ ಮಾತನ್ನು ಲೆಕ್ಕಿಸಲಿಲ್ಲ. ಚಲುವೆಯಾದ ಹೆಣ್ಣಿನ ಬಗ್ಗೆ ಮತ್ತೊಬ್ಬ ಹೆಣ್ಣು ಮತ್ಸರ ಪಡೋದು ಸಹಜ. ಒರಟು ಸ್ವಭಾವದ ಮನೋರಮಗೆ ಸೌಭಾಗ್ಯಳ ಸೌಂದರ್ಯ ಇಷ್ಟವಾಗಲಿಲ್ಲ ಎಂದು ಸುಮ್ಮನಾದರು. ಮದುವೆ ನಿಶ್ಚಯವಾದ ಮೇಲೆ ಮುರಳಿಗೆ ಸೌಭಾಗ್ಯಳನ್ನು ಭೇಟಿಯಾಗಬೇಕು, ಅವಳೊಡನೆ ಮುಕ್ತವಾಗಿ ಮಾತನಾಡಬೇಕೆಂಬ ಬಯಕೆ. ಆದರೆ ಸಂಪ್ರದಾಯಸ್ಥರಾದ ಕಮಲಮ್ಮ ಅದಕ್ಕೆ ಅವಕಾಶ ಕೊಡಲಿಲ್ಲ. ಬೇಡ ಕಣೋ, ಮದುವೆಗೂ ಮುಂಚೆ ಅವರ ಮನೆಗೆ ಹೋಗಿ ಕೂತ್ಕೋಬಾರ್ದು. ಅಳಿಯ ಬಂದರೆ ಬಿಗುಮಾನ ಇರಬೇಕು. ಅವಳೆಂದಿದ್ರೂ ನಿನ್ನ ಹೆಂಡತಿಯಾಗೋಳು, ಇನ್ನೊಂದು ತಿಂಗಳಲ್ಲಿ ಏನು ಮುಳುಗೋಗುತ್ತೆ ಎಂದು ಗದರಿದಾಗ ತಾಯಿಗೆ ಕೊಂಚ ಹೆದರುತ್ತಿದ್ದ ಮುರಳಿ ತೆಪ್ಪಗಾದ. ಸೌಭಾಗ್ಯಳಾದರೂ ತನ್ನ ಆಫೀಸಿಗೆ ಫೋನ್ ಮಾಡ್ತಾಳೇನೋ ಎಂದು ಆಸೆಯಿಂದ ಕಾದಿದ್ದಷ್ಟೇ. ಅವಳು ಅವನನ್ನು ಭೇಟಿ ಮಾಡುವ ಆಸಕ್ತಿ ತೋರಲಿಲ್ಲ. ತನ್ನ ಮನಸ್ಸಿನ ಬೇಸರ ತೋರ್ಪಡಿಸಿಕೊಳ್ಳದೆ ತನ್ನ ಭಾವಿ ಪತ್ನಿಗಾಗಿ ತಾನೇ ಅಕ್ಕರೆಯಿಂದ ಸೀರೆಗಳನ್ನು, ಎರಡೆಳೆ ಸರ, ಒಂದು ಜೊತೆ ಚಿನ್ನದ ಬಳೆಗಳನ್ನು ಆರಿಸಿದ. ಅವಳಿಗಿನ್ನೂ ಒಡವೆ ಮಾಡಿಸಬೇಕೆಂದು ಅವನಿಗೂ ಆಸೆ ಇತ್ತು. ನೀನು ಸಂಪಾದನೆ ಮಾಡಿದ್ದೆಲ್ಲ ಅವಳ ಮೈ ಮೇಲಿನ ಒಡವೆಗೆ ಸುರಿಬೇಡವೋ? ಮದುವೆ ಆದಮೇಲೆ ಹನಿಮೂನ್ಗೆ ಹೋಗೋಕೆ ಒಂದಿಷ್ಟು ದುಡ್ಡು ಕಾಸು ಹೊಂದಿಸ್ಕೊ. ಅವಳಿಗೆ ಜಾಸ್ತಿ ಒಡವೆ ಹಾಕಿದ್ರೆ ಮನೋರಮ್ಮ ಕಣ್ಣು ಕೆಂಪಾಗ್ತಿತ್ತು. ಮಗಳಿಗಿಂತ ಸೊಸೆಗೆ ಹೆಚ್ಚು ಕೊಟ್ಟಿದೀಯ ಅಂತ ಆಕ್ಷೇಪಣೆ ಮಾಡಿಯಾಳು. ಸದ್ಯ ಮದುವೆ ಸುಸೂತ್ರವಾಗಿ ನಡೆದು ಹೋದರೆ ಸಾಕಾಗಿದೆ. ಮದುವೆ ಹೊತ್ತಿಗೆ ಮನೋರಮ್ಮ ಮುಖ ದಪ್ಪಗೆ ಮಾಡಿಕೊಂಡಿದ್ರೆ ಏನು ಚೆನ್ನಾಗಿರುತ್ತೆ. ಕಮಲಮ್ಮ ಹೇಳಿದ್ದರಿಂದ ಅವನು ತನ್ನ ಆಸೆಯನ್ನು ತಡೆಹಿಡಿದ. ಯಾವ ಆಡಂಬರವೂ ಇಲ್ಲದೆ ಸರಳವಾಗಿ ದೇವರ ಸನ್ನಿಧಿಯಲ್ಲಿ ಮುರಳಿ ಸೌಭಾಗ್ಯ ದಂಪತಿ, ಭಾವಂದಿರು ಮತ್ತವರ ಮಕ್ಕಳು, ತಂದೆ ತಾಯಿ ಇಷ್ಟೇ ಜನಗಳಿದ್ರು. ಸೌಭಾಗ್ಯಳಿಗಾಗಿ ತಂದಿದ್ದ ಕಣ್ಣು ಕೋರೈಸುವ ಸೀರೆಗಳನ್ನು ಕಂಡು ಅವಳ ಅಕ್ಕ ಸೌಜನ್ಯ ಬಾಯಿ ತುಂಬ ಹೊಗಳಿದ್ಲು. ನಿಮ್ಮ ಯಜಮಾನ್ರಿಗೆ ತುಂಬ ಒಳ್ಳೆ ಟೇಸ್ಟ್ ಇದೆ ಸೌಭಾಗ್ಯ, ನಿನಗೆ ಸೂಟ್ ಆಗೋ ಅಂತ ಕಲರ್ಸ್ ಆರಿಸಿದ್ದಾರೆ ನೋಡಿದ್ಯಾ? ಗೌರಿ ಪೂಜೆ ಮಾಡುತ್ತಿದ್ದ ಸೌಭಾಗ್ಯ ಮಾತನಾಡಲಿಲ್ಲ. ತನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುವಾಗ ತನ್ನನ್ನು ದಿಟ್ಟಿಸಿದ ಮುರಳಿಯ ಕಣ್ಗಳಲ್ಲಿ ಪ್ರೀತಿ, ಮೆಚ್ಚುಗೆ, ಆರಾಧನಾ ಭಾವ ಮೂಡಿದುದನ್ನು ಅವಳು ಗಮನಿಸಿದರೂ ಅವಳ ಮನಸ್ಸು ಅರಳಲಿಲ್ಲ. ತನ್ನೊಂದಿಗೆ ಹಸನ್ಮುಖಿಯಾಗಿ ಓಡಾಡುತ್ತಾ ಹಿರಿಯರಿಗೆ ನಮಸ್ಕಾರ ಮಾಡುತ್ತಿದ್ದ ಮುರುಳಿಯತ್ತ ಓರೆಗಣ್ಣಿನಿಂದ ನೋಡಿದ್ಲು. ಮುರುಳಿಯದು ಸಾಧಾರಣ ನಿಲುವು, ಸಾಮಾನ್ಯ ರೂಪ, ಕೊಂಚ ಶ್ಯಾಮಲ ವರ್ಣ ಎನಿಸಿದರೂ ಅವನ ಮುಖದಲ್ಲಿ ಸಾಮ್ಯತೆ, ಮುಗ್ಧತೆ ಎದ್ದು ಕಾಣುತ್ತಿತ್ತು. ನಕ್ಕಾಗ ಮಾತ್ರ ತುಂಬ ಸ್ನೇಹಪರರಾಗಿ ಕಾಣ್ತಾರೆ ಎಂದುಕೊಂಡ್ಳು.
ಸಮ ಅಲಂಕೃತಳಾಗಿ ಒಂದೊಂದೇ ಹೆಜ್ಜೆ ಇಡುತ್ತಾ ನಿಧಾನವಾಗಿ ನಡೆದು ಬಂದ ತನ್ನ ನೂತನ ವಧುವನ್ನು ಮುರಳಿ ಮೊದಲ ಬಾರಿ ಕಣ್ತುಂಬ ನೋಡಿದ. ಈ ಸೌಂದರ್ಯವತಿ ತನ್ನವಳೆಂದು ಅವನ ಹೃದಯ ಹೆಮ್ಮೆ ಸಂತಸದಿಂದ ಉಬ್ಬಿತು. ಬಾ ಸೌಭಾಗ್ಯ, ಕೂತ್ಕೋ. ಅಲ್ಲೇ ಯಾಕೆ ನಿಂತಿದೀಯಾ? ತಾನೇ ಎದ್ದು ಅವಳ ಕೈ ಹಿಡಿದು ತನ್ನ ಬಳಿಯಲ್ಲಿ ಕೂರಿಸಿಕೊಂಡಾಗ ಅವಳಿಗಿಂತ ಹೆಚ್ಚಾಗಿ ಅವನೇ ಕಂಪಿಸಿದ. ಚೆಲುವೆಯೊಬ್ಬಳು ತನಗಿಷ್ಟು ಸನಿಹವಾದುದು ಅವನನ್ನು ಸ್ವರ್ಗಲೋಕಕ್ಕೆ ಕರೆದೊಯ್ಯುವಂತಿತ್ತು. ಯಾಕೆ ಸುಮ್ಮನೆ ಕೂತಿದ್ದೀಯಾ? ಏನಾದರೂ ಮಾತನಾಡು. ಮುರಳಿ ಮೃದುವಾಗಿ ನುಡಿದಾಗ ಸೌಭಾಗ್ಯ ಅವನತ್ತ ಕಣ್ಣೆತ್ತಿ ನೋಡಿದ್ಲು. ಹಾ, ಏನು ಮೋಡಿ ಆ ಕಣ್ಗಳಲ್ಲಿ? ತಾವರೆ ದಳದಂತಿದ್ದ ಅಗಲವಾದ ಕಣ್ಗಳಲ್ಲಿದ್ದ ಕಂಡು ಅವನು ತಬ್ಬಿಬ್ಬಾದ. ನಾನು ಮದುವೆ ಆದಮೇಲೂ ಕೆಲಸಕ್ಕೆ ಹೋಗಬೇಕಾ? ಮೊದಲ ರಾತ್ರಿ ಹೆಂಡತಿ ಕೇಳಿದ ಪ್ರಥಮ ಪ್ರಶ್ನೆ ಇದು. ಈಗ ಈ ಮಾತು ಯಾಕೆ? ನಿನಗೆ ಕೆಲಸಕ್ಕೆ ಹೋಗೋಕೆ ಇಷ್ಟವಿಲ್ವಾ? ಮುರಳಿ ನೊಂದು ಪ್ರಶ್ನಿಸಿದಾಗ ಸೌಭಾಗ್ಯ ತನ್ನ ಸೆರಗಂಚಿನಿಂದ ಆಡುತ್ತಾ ಮೆಲುವಾಗಿ ನುಡಿದ್ಲು. ಹ್ಞೂ, ಮದುವೆ ಆದಮೇಲೆ ಕೆಲಸ ಬಿಟ್ಟು ಆರಾಮವಾಗಿ ಮನೆಯಲ್ಲಿ ಕೂತಿರಬೇಕು ಅಂತ ನನಗಿಷ್ಟ. ಹೋಗಲಿ, ನಿನ್ನ ಇಷ್ಟ ಇಲ್ದಿದ್ರೆ ನೀನು ಏನು ಕೆಲ್ಸಕ್ಕೆ ಹೋಗಬೇಡ ಬಿಡು. ಸೌಭಾಗ್ಯ ಕೊಂಕಾಗಿ ನಕ್ಕು, ನಿಮ್ಮ ಅಕ್ಕನ ಮದುವೆಗೆ ಮಾಡಿರೋ ಸಾಲ ಇನ್ನೂ ತೀರಿಲ್ವಂತೆ, ಅದಕ್ಕೆ ನಾನು ಕೆಲಸದಲ್ಲಿರೋ ಹುಡುಗಿ ಅಂತಲೇ ನಿಮ್ಮಮ್ಮ ನನ್ನನ್ನು ಸೊಸೆಯಾಗಿ ತಂದ್ಕೊಂಡಿದ್ದಾರಂತೆ. ಈ ಮಾತು ಸಾಕ್ಷಾತ್ ನಿಮ್ಮ ತಾಯಿನೇ ನಮ್ಮ ತಾಯಿ ಎದುರು ಹೇಳಿದ್ದು. ಹೌದು, ನಮ್ಮಮ್ಮ ಸ್ವಲ್ಪ ಜೋರು, ಎಲ್ಲ ತನ್ನ ಮೂಗಿನ ನೇರಕ್ಕೆ ನಡೆಯಬೇಕು ಅನ್ನೋ ಸ್ವಭಾವ. ನಾನು ಬೇಡ ಅಂತ ಹೇಳಿದ್ರು ನನ್ನ ಕೈಯಲ್ಲಿ ಸಾಲ ತೆಗೆಸಿ ಮನೋರಮ್ಮ ಮದುವೆ ಅದ್ದೂರಿಯಿಂದ ನಡೆಸ್ಕೊಟ್ಟು ತಿಂಗಳಿಗೆ ಮೂರು ಸಾವಿರ ಕಟ್ತಿದ್ದೆ. ಇನ್ನೇನು ಸಾಲದ ಕಂತು ಮುಗಿದು ಹೋಗುತ್ತೆ. ಅವಳು ಬಾಣತನಕ್ಕೆ ಬಂದಾಗ ಮಗುವಿನ ನಾಮಕರಣ ಅಂತ ಹೇಳಿ ಅಮ್ಮ ಎಲ್ಲ ನನ್ನ ಕೈಯಲ್ಲೇ ಖರ್ಚು ಮಾಡಿಸೋಳು. ಹೀಗಾಗಿ ನಾನು ಜಾಸ್ತಿ ಸೇವಿಂಗ್ಸ್ ಮಾಡಿಲ್ಲ. ಅವನು ಮಗುವಿನಂತೆ ನಿರ್ಗಳವಾಗಿ ಮಾತನಾಡುತ್ತಿದ್ದಂತೆ ಸೌಭಾಗ್ಯ ಮುಸುಕು ಬೀರಿ ಮಲಗಿಬಿಟ್ಲು. ಮುನಿಸಿಕೊಂಡಿದ್ದ ಈ ಅಪರಿಚಿತ ಹೆಣ್ಣನ್ನು ಹೇಗೆ ಸಮಾಧಾನ ಪಡಿಸಬೇಕೆಂದು ತಿಳಿಯದೆ ಮುರಳಿ ಗೊಂದಲಗೊಂಡ. ಮದುವೆಯ ಕಲಾಪಗಳಲ್ಲಿ ಭಾಗವಹಿಸಿ ಆಯಾಸವಾದುದರಿಂದ ಮುರಳಿ ಹಾಗೆಯೇ ಸುಲಭವಾಗಿ ನಿದ್ದೆಯ ಲೋಕದಲ್ಲಿ ಜಾರಿದ. ಸೌಭಾಗ್ಯ ತುಂಬ ಮಹತ್ವಾಕಾಂಕ್ಷೆಯ ಹುಡುಗಿ. ಅಕ್ಕ ತಂಗಿಯರಲ್ಲಿ ಅವಳೇ ಚಲುವೆಯಾದುದರಿಂದ ಅವಳ ಗೆಳತಿಯರು ಬಂಧುಗಳು ಅವಳ ಸೌಂದರ್ಯ ಪ್ರಶ್ನಿಸಿ, ನಿನ್ನ ರೂಪ ನೋಡಿಯೇ ರಾಜಕುಮಾರ ಬಂದು ಮಾಲೆ ಹಾಕ್ತಾನೆ ಎಂದು ಹೊಗಳುತ್ತಿದ್ರು. ತನ್ನ ರೂಪದ ಬಗ್ಗೆ ಬಹಳ ಹೆಮ್ಮೆ ಇದ್ದ ಸೌಭಾಗ್ಯಳಿಗೆ ಡಿಗ್ರಿ ಮುಗಿದ ಮೇಲೆ ಕೆಲಸಕ್ಕೆ ಸೇರಲು ಇಷ್ಟವಿರಲಿಲ್ಲ.
ಗಾಳಿ ಬಿಸಿಲು ಎನ್ನದೆ ಬಸ್ ಹಿಡಿದು ದುಡಿಯೋ ಬದಲು ತನ್ನ ಚೆಲುವು ಮೆಚ್ಚಿ ಆರಾಧಿಸುವ ಶ್ರೀಮಂತನೊಬ್ಬನ ಕೈ ಹಿಡಿದು ಮಹಾರಾಣಿಯಂತೆ ಬಾಳಬೇಕೆಂದು ಕನಸು ಕಾಣ್ತಿದ್ಲು. ಅಕ್ಕಂದಿರೆಲ್ಲ ಸಾಧಾರಣ ಬಂಧುಗಳಲ್ಲಿ ಮದುವೆ ಆಗಿದ್ದರಿಂದ ತಾನು ಅವರಿಗಿಂತ ಮಿಗಿಲು ಎಂಬ ಹಾಂಭವ ಸೌಭಾಗ್ಯಳಿಗಿತ್ತು. ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಯಾರನ್ನೂ ಮದುವೆ ಆಗಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಮಕ್ಕಳು ಮರಿ ಹೆತ್ತು ಸುಸ್ತಾಗೋ ಆ ಲೈಫ್ ನನಗೆ ಬೇಡಪ್ಪ. ನಾನು ತುಂಬ ರಿಚ್ ಆಗಿರೋ ಹುಡುಗನನ್ನೇ ಮದುವೆ ಆಗ್ತೀನಿ ಎಂದು ತನ್ನ ಗೆಳತಿಯರ ಬಳಿ ನುಡಿಯುತ್ತಿದ್ಲು. ಆದರೆ ರಂಗರಾಯರು ತುಂಬ ಸಂಪ್ರದಾಯಸ್ಥರು. ತಾವೇ ಮಗಳನ್ನು ಬಲವಂತ ಮಾಡಿ ಕೆಲಸಕ್ಕೆ ಸೇರಿಸಿದ್ರೂ ಹೆಣ್ಮಕ್ಕಳನ್ನು ತುಂಬ ಹತೋಟಿಯಲ್ಲಿಟ್ಕೊಂಡಿದ್ರು. ಕೆಲಸದಲ್ಲಿರುವ ಹುಡುಗಿಗೆ ಬೇಗ ಗಂಡು ಸಿಗುತ್ತದೆ ಎಂಬ ಏಕೈಕ ಕಾರಣದಿಂದ ಮಗಳಿಗೆ ನೌಕರಿ ಮಾಡಲು ಅನುಮತಿ ನೀಡಿದರು. ಸೌಭಾಗ್ಯ ಏನೇ ಕನಸುಗಳನ್ನು ಕಂಡರೂ ವಾಸ್ತವ ಜೀವನ ಅವಳು ತಿಳಿದಷ್ಟು ಸುಲಭವಾಗಿರಲಿಲ್ಲ. ಶ್ರೀಮಂತನನ್ನು ಮೋಹಿಸಿ ಮೋಸ ಹೋದ ಪ್ರಸಂಗಗಳನ್ನು ಗೆಳತಿಯರಿಂದ ಕೇಳಿದಾಗ ಅವಳಿಗೆ ಮುಂದುವರಿಯುವ ಧೈರ್ಯ ಸಾಲದೆ ಸುಮ್ಮನಾಗುತ್ತಿದ್ಲು. ಅವಳ ಕಂಪನಿಯಲ್ಲಿ ಕೈ ತುಂಬ ಸಂಬಳ ತರುವ ಯುವಕರಿದ್ದರು. ಅವಳಿಗೆ ಅವರೊಡನೆ ಸ್ನೇಹ ಬೆಳೆಸಲು ಎದೆಗಾರಿಕೆ ಇರಲಿಲ್ಲ. ಇದೇ ಹಂತದಲ್ಲಿ ಮುರಳಿಯನ್ನು ತಂದೆ ತನಗಾಗೆ ನಿಷ್ಕರ್ಷ ಮಾಡಿದಾಗ ಅವನು ಸಾಧಾರಣ ರೂಪ, ಸರಳ ನಡೆ ನುಡಿ ಕಂಡು ಅವಳಿಗೆ ಅಪಾರ ನಿರಾಶೆಯಾಗಿತ್ತು. ಅಪ್ಪ, ನನಗೆ ಈ ಮದುವೆ ಬೇಡ. ಹುಡುಗ ನೋಡೋಕೆ ಸುಮಾರಾಗಿದ್ದಾನೆ, ನನ್ನ ರೂಪಕ್ಕೆ ಅವನು ಸರಿ ಹೋಗಲ್ಲ ಎಂದು ಹೇಳಿದ್ರು ರಂಗರಾಯರು ಕೆಂಡಮಂಡಲವಾಗಿದ್ರು. ಅಂತ ಒಳ್ಳೆ ಹುಡುಗನನ್ನು ಅದು ಹೇಗೆ ಬೇಡ ಅಂತೀಯ? ಗಂಡಸಿನ ರೂಪ ಮುಖ್ಯ ಅಲ್ಲ, ಗುಣ ನಡತೆ ಮುಖ್ಯ. ನಿನಗೆ ರೂಪ ಕೊಳ್ಳೆ ಹೋಗ್ತಿರೋದು ಅಷ್ಟರಲ್ಲೇ ಇದೆ. ಎರಡು ಮಕ್ಕಳಾದರೆ ಹೆಂಗಸಿನ ರೂಪ ಹೋದ ಹಾಗೆ. ನಿನ್ನ ಬಿಳಿ ಕೂದಲಿಗೆ ಯಾವ ರಾಜಕುಮಾರನೂ ಒಲಿದು ಬರಲ್ಲ ತಿಳ್ಕೊ. ನಿನಗೀಗ ಆಗಲೇ ಇಪ್ಪತ್ತಾರು ವರ್ಷ. Please subscribe the channel, like and share. Thank you.